ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ಲಿ, ಏನ್ ಹೇಳ್ಕೊಡ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ರಿ? ಓಕೆ, ಕುಚ್ಕಟ್ಟ ಡಿಸೈನ್ಸ್ನ ಹೇಳ್ಕೊಡಿ ಅಂತ ವೆಯ್ಟ್ ಮಾಡ್ತಾ ಇದ್ರಿ. ಹೌದು, ಕುಚ್ಕಟ್ಟ ಡಿಸೈನ್ಸ್ನ ಹೇಳ್ಕೊಡ್ತೀನಿ. ಆದ್ರೆ ಕುಚ್ ಅದರಲ್ಲಿ ಕೆಲವರು ಡೌಟ್ಗಳು ಕೇಳಿರ್ತಾರಲ್ಲಪ್ಪ, ಆ ಡೌಟ್ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಇವತ್ತು ಅದು ಕ್ಲಿಯರ್ ಮಾಡೋದು ಕ್ಲಿಯರ್ ಮಾಡ್ತೀನಿ. ಹಾಗೇನೆ ಆ ಬೇಬಿ ಕುಚ್ ಹೇಗೆ ಕಟ್ಟೋದು ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಬೇಬಿ ಕುಚ್ ಕಟ್ತಾ ಇದ್ದೀನಿ ಆಲ್ರೆಡಿ, ನಿಮಗೆ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಒಬ್ರು ಡೌಟ್ ಕೇಳಿದ್ರು, ಮ್ಯಾಮ್ ನೀವು ಬೇಬಿ ಕುಚ್ಚೆಲ್ಲ ಕಟ್ತೀರಲ್ವಾ ಕಲರ್ ವೈಸು, ಅಂದ್ರೆ ಎರಡು ಕಲರ್ ಕಲರ್ನ ಹಾಕಿ ಕಟ್ ಮಾಡಿ ಕಟ್ಟಬೇಕಾದ್ರೆ ಲಾಸ್ಟಲ್ಲಿ ನಮಗೆ ಒಂದು ಮಿಗುತ್ತೆ ಇಲ್ಲ ಎರಡು ಮಿಗುತ್ತೆ, ನಾವ್ ಹೆಂಗ್ ಮಾಡ್ಬೇಕು ಅದು ಗೊತ್ತಾಗ್ತಾ ಇಲ್ಲ ಹೇಳಿ ಅಂತ ಹೇಳಿದ್ರು. ಓಕೆ, ಅದನ್ನ ತೋರಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಬೇಬಿ ಕುಚ್ ಕಟ್ಟಬೇಕಾದ್ರೆ ಅದನ್ನ ಈಗ ಗೋಲ್ಡ್ ಕಲರ್ ನೀಡಲ್ದು ತಗೊಂಡು ನೀವು ಕಟ್ತೀರಲ್ಲ, ಅದು ನಮ್ಗೆ ಸರಿಯಾಗಿ ಕೊಡ್ತಾ ಗೊತ್ತಾಗ್ತಾ ಇಲ್ಲ, ಹತ್ರದಲ್ಲಿ ತೋರಿಸಿ ಅಂತ ಕೂಡ ಕೇಳಿದ್ರು. ಹತ್ರದಲ್ಲೂ ತೋರಿಸಿದ್ದೆ ಕೂಡ, ಆದ್ರೂ ಮ್ಯಾಮ್ ಅದು ಗೊತ್ತಾಗ್ತಿಲ್ಲ, ಇನ್ನೊಂದ್ಸಲ ತೋರಿಸಿ ಅಂತೇಳಿ ಕಮೆಂಟ್ಸ್ ಮಾಡಿದ್ರು. ಅದನ್ನು ಕೂಡ ಹತ್ರದಲ್ಲಿ ತೋರಿಸಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅದನ್ನ ಕಲರ್ ಕಲರ್ ವೈಸ್ ಅಂದ್ರೆ ಎರಡು ಕಲರ್ ಹಾಕಿದಾಗ ಲಾಸ್ಟ್ ಅಲ್ಲಿ ಒಂದು ಎರಡು ಉಳಿಯುತ್ತಲ್ಲ, ಅದನ್ನ ಹೆಂಗೆ ಕವರ್ ಮಾಡ್ಕೋಬೇಕು, ಎರಡು ಎಲ್ಲ ನೋಡಿದ್ರು ಮೂರ್ ಮೂರೇ ಇರಬೇಕು ಇಲ್ಲ ಎರಡೆರಡೇ ಇರಬೇಕು, ಅದು ಯಾವ ರೀತಿ ಕಟ್ಟಬೇಕು ಅಂತ ತೋರಿಸ್ತಾ. ಹಾಗೇನೆ ಹೊಸಬ್ರು ಏನಾರ ನೋಡ್ತಾ ಇದ್ರೆ ಬೇಬಿ ಕುಚ್ಚಿ ಯಾವ ರೀತಿ ಕಟ್ಟಬೇಕು ಅನ್ನೋದು ತೋರಿಸ್ಕೊ ತೋರಿಸ್ಕೊಡ್ತೀನಿ. ಬೇಬಿ ಕುಚ್ಚಿ ಎಷ್ಟೆಳೆ ದಾರ ಹಾಕ್ಬೇಕು ಅನ್ನೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಓಕೆ, ತೋರಿಸ್ಲಾ? ಬನ್ನಿ ತೋರಿಸ್ತೀನಿ. ಓಕೆ, ಫಸ್ಟು ಕುಚ್ಚು ಹಾಕ್ಬೇಕಾದ್ರೆ ನಾನು ಆಲ್ರೆಡಿ ಅರ್ಧ ಕಟ್ಟಿದ್ದೀನಿ, ನಿಮ್ಗೆ ಲಾಸ್ಟಲ್ಲಿ ತೋರಿಸೋದ್ರಿಂದ. ಈ ಥರ ಸೆರ ಮೇಲ್ಗಡೆ ಸೀದಾದ್ರಲ್ಲೇನೆ ಹಿಂಗೆ ಇಟ್ಕೊಂಡು ಒಂದು ಟೇಪ ಟೀಪಾಯ್ ಮೇಲೋ ಒಂದು ಸ್ಟೂಲ್ ಮೇಲೋ ಈ ಥರ ಹಾಕ್ಕೊಂಬಿಡಿ, ಆಯಿತಾ? ಹಾಕ್ಕೊಂಡು ನೀವು ಮನೇಲಿದ್ದರೆ ದಿಂಬು ಇಟ್ಕೊಳ್ಳಿ, ಟೈಟಾಗಿ ಕೂತ್ಕೊಳ್ಳುತ್ತೆ. ನಾನಿಲ್ಲಿ ಲೈನಿಂಗ್ದು ಇದನ್ನ ಇಟ್ಟಿದ್ದೀನಿ ರೋಲ್ಗಳ್ದು, ಟೈಟಾಗಿ ಕೂತ್ಕೊಳ್ಳಿ ಅನ್ನೋಕ್ಕೋಸ್ಕರ. ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಫಸ್ಟೇ ಕಟ್ಟಿದ್ದೀನಿ, ಇನ್ನು ಸ್ವಲ್ಪ ಇದೆ ಅಂತ ತೋರಿಸೋಣ ಅಂತೇಳಿ ನಿಮಗೆ ತೋರಿಸ್ತಾ ಇರೋದು. ಈ ರೀತಿ ಟೈಟಾಗಿ ಕೂತ್ಕೊಂಡು ಏನಾದರೂ ಗೋಡೆ ಹತ್ರನೋ ಇಲ್ಲ ದಿವಾನ್ ಹತ್ರನೋ ನೀಟಾಗಿ ಒರ್ಕೊಂಡು ಕೂತ್ಕೊಂಡು ಕುಚ್ಚು ಹಾಕಿದ್ರೆ ನಿಮಗೆ ಪೇಯ್ನ್ ಬರಲ್ಲ, ಆರಾಮಾಗಿ ಕಟ್ಬೋದು. ಅಷ್ಟು ನೋಡಿ, ಒಂದು ಅರ್ಧ ಕಟ್ಬಿಟ್ಟು ಎದ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆಮೇಲೆ ಮತ್ತೆ ಬಂದು ಇನ್ನು ಅರ್ಧ ಕಟ್ಟಿ ಮುಗ್ದೋಗೋದು ಗೊತ್ತಾಗಲ್ಲ, ನಿಮಗೆ ಕೆಲಸ ಮಾಡ್ದಂಗೂ ಅನ್ಸಲ್ಲ, ಅಯ್ಯೋ ಸುಸ್ತಾಯ್ತಪ್ಪ ಅನ್ನೋ ಫೀಲೇ ಇರಲ್ಲ. ಓಕೆ, ಇವಾಗ ತೋರ್ಸೋಣ. ಓಕೆ, ನಾನು ದಾರ ಎಲ್ಲ ಏರ್ಸಿಟ್ಕೊಂಡಿದ್ದೀನಿ, ನಾನು ಸ್ವಲ್ಪ ಇದೆ, ಯಾಕಂದರೆ ಇದನ್ನೆಲ್ಲ ಕಟ್ತಾ ಇದ್ದೆ ಅಲ್ವಾ, ಹಾಗಾಗಿ ಇಷ್ಟು ಸ್ವಲ್ಪ ಮಿಕ್ಕಿದೆ. ಓಕೆನಾ? ಆಮೇಲೆ ಮತ್ತೊಮ್ಮೆ ನಿಮಗೆ ದಾರ ಸುತ್ಕೊಳ್ಳೋದ ತೋರಿಸ್ತೀನಿ ಫಸ್ಟ್ ಟೈಮ್ ನೋಡ್ತಾ ಇರೋರಿಗೆ. ಓಕೆ, ಫಸ್ಟ್ ನೋಡಿ ಗೊತ್ತಿರೋರೆಲ್ಲ ಆಲ್ರೆಡಿ ಕುಚ್ಚು ಹಾಕೋದೆಲ್ಲ ನಾನು ತುಂಬ ಸಲ ತೋರಿಸಿರೋದ್ರಿಂದ ನೀವು ನೋಡಿರ್ತೀರಲ್ವ ಎಷ್ಟೆಳೆ ದಾರ ತೊಗೋಬೇಕು ಅಂತೇಳಿ. ನಾವೇನು ಮಾಡ್ತೀವಿ, ಇಪ್ಪತ್ತೆರಡು ಎಳೆ ಡಬಲ್ ತೊಗೊಂಡು ಅದನ್ನು ಎಂಟು ನಾಲ್ಕು ಭಾಗ ಮಾಡ್ಕೊತೀವಿ. ಇಲ್ಲ ಅಂತಂದರೆ ಇದು ತೊಂಬತ್ತೇಳೆ ದಾರ ಹೇರಿಸ್ಕೊಂಡು ಎರಡು ಸಲ ಹೇರಿಸ್ಕೊಂಡ್ರೆ ಎಷ್ಟಾಗುತ್ತೆ? ನೂರ ಎಂಬತ್ತೇಳೆ ದಾರ ಆಗುತ್ತೆ. ನೂರ ಎಂಬತ್ತೇಳು, ಇವೆರಡು ಸೇರಿದ್ರೆ ನೂರ ಎಂಬತ್ತೇಳೆ ಇದೆ. ಓಕೆನಾ? ಆಮೇಲೆ ತೋರಿಸ್ತೀನಿ, ಇನ್ನೊಂದು ಇನ್ನೊಂದು ಬೇಕಾಗತ್ತೆ, ಆವಾಗ ಸುತ್ತೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಓಕೆನಾ? ಇವಾಗ ಇದನ್ನು ಕೇಳಿದ್ರು, ಯಾರು ಕ್ವಶನ್ ಕೇಳಿದ್ದು, ಈ ಥರ ಮೂರು ಮೂರು ಎರಡು ಎರಡು ಬಂದಾಗ ಲಾಸ್ಟಲ್ಲಿ ನಮಗೆ ಒಂದು ಅಥವಾ ಎರಡು ಉಳ್ಕೊಳ್ಳುತ್ತೆ ಅಂತ ಅಲ್ವಾ? ಈಗ ಅವಾಗ ಏನು ಮಾಡಬೇಕಪ್ಪ ಅಂತಂದರೆ ಈ ರೀತಿ ಮಾರ್ಕ್ ಹಾಕ್ಕೋಬೇಕು ಪ್ರತಿ ಒಂದಕ್ಕೂ. ಇವಾಗ ತೋರಿಸ್ತೀನಿ ನೋಡಿ, ಒಂದು ಎರಡು ಮೂರು, ಒಂದೊಂದು ಬೆಳ್ಳಿ ಇಟ್ಕೊಂಡು ಇಲ್ಲ ಒಂದೊಂದು ಇಂಚ್ ಇಟ್ಕೊಂಡು ಈ ರೀತಿ ಲೈನ್ ಹಾಕ್ಕೊಳ್ಳಿ. ಒಂದು ಎರಡು ಮೂರು, ಈ ಕಡೆ ಒಂದು ಮೂರು ಬರುತ್ತೆ, ಈ ಕಡೆ ಒಂದು ಮೂರು. ನಾವು ಇಲ್ಲಿದ್ದಾಗಲೇ ಇದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಸಪೋಸ್ ಏನಾರ ಈಗ ಬಂತು ಅಂತಂದರೆ ಒಂದು ನಿಮಿಷ. ಓಕೆ, ಇವಾಗ ನೀವು ಇದಕ್ಕೆ ಹೆಂಗೆ ಅಡ್ಜಸ್ಟ್ಮೆಂಟ್, ಇವಾಗ ನಾನು ಕರೆಕ್ಟಾಗಿ ಇಲ್ಲಿದ್ದಾಗಲೇ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೆ, ಮಾರ್ಕ್ ಹಾಕ್ಕೊಂಡಿದ್ದೆ. ಆ ಥರ ಏನಾರು ಬಂದಾಗ ಇಲ್ಲಿ ನೋಡಿ, ಈ ಮೆಜರ್ಮೆಂಟ್ಗೂ ಈ ಮೆಜರ್ಮೆಂಟ್ಗೂ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಈ ಥರ ಒಂದು ಎರಡು ಮಿಗುತ್ತೆ ಅಂದರೆ ಸ್ವಲ್ಪ ಸ್ವಲ್ಪ ದೂರನೋ ಅದು ಸ್ವಲ್ಪ ಸ್ವಲ್ಪ ಹತ್ರನೋ ನೋಡಿಕೊಂಡು ಮಾರ್ಕ್ ಹಾಕ್ಕೋಬೇಕು. ಇವಾಗ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಲಾಸ್ಟ್ ಕರೆಕ್ಟಾಗಿ ಇದು ಮೂರು ಮೂರು ಬರೋ ಥರ ನಾನು ಮಾಡ್ಕೊಂಡಿದ್ದೆ. ನಾನು ಇಲ್ಲಿಗೆ ಬರ್ಬೇಕಾದ್ರೆ ಅಂದ್ಕೊಂಡೆ ನಿಮ್ಗೆ ಹೇಳ್ಬಿಡ್ಬೇಕಿತ್ತು ಅಂತ, ಆಮೇಲೆ ನೆನಪಾಯಿತು ನಿಮ್ಗೆ ಇದು ತೋರ್ಸೋಣ, ಮೊನ್ನೆ ಒಬ್ರು ಕ್ವಶನ್ ಕೇಳಿದ್ರಲ್ವ, ಬೇಬಿ ಕುಚ್ಚು ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ ಬೇಡ ಅಂತ ನಾನೇ ಕಟ್ತಾ ಕೂತಿದ್ದೆ. ಆವಾಗ ನೆನಪಾಯ್ತಿದ್ರು, ಒಂದ್ಸಲ ಕೇಳಿದ್ರಲ್ಲ ಈ ಕ್ವಶನು, ಹಂಗೆ ಹೇಳ್ದಂಗೆ ಆಗತ್ತೆ ಇರು ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದು ಬಿಟ್ಟ. ನೋಡ್ಕೊಳ್ರು, ಇದು ಈ ಮೂರು ಹಾಕೋದ್ಕಿಂತ ಮುಂಚೆ ಇಲ್ಲಿಂದಲೇ ಇನ್ನೂ ಒಂದು ಸ್ವಲ್ಪ ದೂರ ಇದೆ ಅನ್ಬೇಕಾದ್ರೇ ಕರೆಕ್ಟಾಗಿ ನೀವು ಒಂದು ಮಾ ಹಿಂಗೆ ಇಟ್ಕೊಂಡ್ಬಿಟ್ಟು ಮಾರ್ಕ್ ಹಾಕ್ಕೊಳ್ಳಿ. ಇದು ನಿಮ್ಮ ಬೆಳ್ಳಿದೆಯಲ್ಲ, ಹಿಂಗೆ ಬೆಳ್ಳಿ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ಹೋಗಿ, ಎಲ್ಲಕ್ಕೂ ಟೇಪ್ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡು ಹೋದರೆ ಲೇಟ್ ಆಗೋಗುತ್ತೆ. ಹಿಂಗೆ ಇಟ್ಕೊಂಡು ಒಂದು ಈ ಥರ ಎರಡು ಆ ಥರ ಎಲ್ಲ ಮಾರ್ಕ್ ಹಾಕ್ಕೊಂಡು ಹೋಗ್ಬಿಟ್ರೆ ಕರೆಕ್ಟ್ ಮೆಜರ್ಮೆಂಟಿಗೆ ಬರುತ್ತೆ. ಅಕಸ್ಮಾತ್ ಇಲ್ಲಿಗೆ ನಿಮ್ದು ಎಂಡ್ ಆಯಿತು, ಇನ್ನೊಂದು ಇನ್ನೊಂದು ಉಳ್ಕೊಂತು ಅಂತ ಅಂದರೆ ಅವಾಗ ಸ್ವಲ್ಪ ಸ್ವಲ್ಪ ಈ ಮಾರ್ಕಿಗಿಂತ ಒಂದೊಂದು ಪಾಯಿಂಟು ದೂರ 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 ಇದನ್ನು ಕಟ್ಕೊಂಡು ಬನ್ನಿ, ಆವಾಗ ಇದು ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಓಕೆನಾ? ಅಕಸ್ಮಾತ್ ಎರಡು ಬಂತು ಮ್ಯಾಮ್, ನಮಗೆ ಮೂರು ಈ ಕಡೆ ಎರಡು ಬಂತು, ಅವಾಗ ನಾವೇನು ಮಾಡೋದು ಅಂತಂದರೆ ಸ್ವಲ್ಪ ಈ ಮಾರ್ಕ್ಗಿಂತ ಸ್ವಲ್ಪ ಹತ್ತತ್ರ ಬನ್ನಿ, ಮುಂದಕ್ಕೆ ಹತ್ತತ್ರ ಬಂದರೆ ಆವಾಗ ಇಲ್ಲಿಗೆ ಇನ್ನೊಂದು ಬ್ಯಾಲೆನ್ಸ್ ಉಳ್ಕೊಳುತ್ತಲ್ಲ, ಆವಾಗ ಇನ್ನೊಂದು ಹಾಕ್ಕೊಂಡ್ರೆ ಮೂರು ಇಂಚು ಬಂದೋಗುತ್ತೆ. ಓಕೆನಾ? ಅರ್ಥ ಆಯ್ತಾ? ಇವಾಗ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಓಕೆ, ಇವಾಗ ಪ್ರತಿಯೊಂದು ಇದು ಸೀದಾ ಇದೆ, ಇದು ಉಲ್ಟಾ ಇದೆ. ಉಲ್ಟಾದಿಂದ ಮಾರ್ಕ್ನ ಇದು ಸಾರಿ ಸೂಜಿನ ಏರಿಸ್ಕೊಂಡು ಇದನ್ನು ಕಟ್ಕೋಬೇಕು. ನೋಡಿ, ಹೀಗೆ ತಗೊಂಡು ಕರೆಕ್ಟಾಗಿ ನಮ್ಗೆ ಎಷ್ಟು ಉದ್ದ ಲೆಂತ್ ಬೇಕೋ ಅಷ್ಟನ್ನು ಇಟ್ಕೊಂಡು ಈ ಥರ ಟೈಟಾಗಿ ಇಟ್ಕೋಬೇಕು. ಸೂಜಿಗೆ ದಾರನ ಈ ಥರ ಗೋಲ್ಡ್ ದಾರನ ಏರ್ಸಿಟ್ಕೊಳ್ಳಿ. ಕೈಯಲ್ಲಿ ಕಟ್ಟಿದ್ರೆ ನಿಮ್ಮ ಕೈಯೆಲ್ಲ ನೋವು ಬರುತ್ತೆ. ಓಕೆ, ಹಾಗಾಗಿ ಇದನ್ನು ದಾರನ ಏರ್ಸಿಟ್ಕೊಂಡು ಇಲ್ಲಿಂದ ತಗೊಂಡು ಇದನ್ನು ನೋಡಿ ಹೀಗೆ ಈ ರೀತಿ ಟೈಟಾಗಿ ಕಟ್ಟಬೇಕು. ಓಕೆ, ಈ ರೀತಿ ಟೈಟಾಗಿ ಕಟ್ಕೋಬೇಕು, ಪೂರ್ತಿ ಟೈಟ್ ಇರಬೇಕು.
ಇನ್ನು ಈಸಿ ಮೆಥಡಲ್ಲೆಲ್ಲ ಇದೆ, ಮುಂದೆ ಮುಂದೆ ತೋರಿಸ್ಕೊಡ್ತಾ ಬರ್ತೀನಿ. ಓಕೆ, ಈ ರೀತಿ ನೋಡಿ ಎಷ್ಟು ಈಸಿ ಇದೆ ಅಲ್ಲ. ಹಾಂ, ಈ ರೀತಿ ಅಷ್ಟೆ, ಈ ರೀತಿ ಕಟ್ಕೋಬೇಕು. ಈ ಥರ ಕಟ್ಟಿ ಎರಡು ಸಾಕು, ಎರಡು ರೌಂಡ್ ಬಂದರೆ ಸೀಸರ್ ಕೊಟ್ರಲ್ಲ, ಸೀಸರ್ ಟ್ರಿಮ್ಮರ್ ಕೊಡಿ. ಓಕೆ, ಇವಾಗ ಕಟ್ಟಾಯ್ತಲ್ವಾ, ಇದನ್ನು ಒಂದೇ ಸಮಕ್ಕೆ ಕಟ್ ಮಾಡ್ಕೋಬೇಕು. ಎಲ್ಲ ಮೆಜರ್ಮೆಂಟು ಒಂದೇ ಸೈಜ್ ಇರಬೇಕು. ಓಕೆ, ನೆಕ್ಸ್ಟು ಇನ್ನೊಂದು ಕರೆಕ್ಟಾಗಿ ಮೆಜರ್ಮೆಂಟ್ ಒಂದು ಕೈ ಇಟ್ಕೊಳ್ಳಿ, ಇದೇ ಮೆಜರ್ಮೆಂಟ್ ಫಾಲೋ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಕೆಳಗಡೆಯಿಂದ ತಗೊಂಡು ಮೇಲೆ ತಗೋಬೇಕು. ಇದು ಬಾರ್ಡ್ರ್ ಹತ್ರ ಸ್ವಲ್ಪ ಟೈಟ್ ಇರುತ್ತೆ, ಸ್ವಲ್ಪ ಬಿಗ್ಗಿಯಾಗಿ ಎಳ್ಕೊಳ್ಳಿ, ಬರುತ್ತೆ ಈ ರೀತಿ. ಓಕೆ, ಹ್ಞೂ ಇನ್ನೊಂದು ಸಾಲ್ಟೇಜ್ ಇದೆ ದಾರ, ಸುತ್ಕೋಬೇಕು. ಸುತ್ಕೋಬೇಕಾದ್ರೆ ತೋರಿಸ್ಕೊಡ್ತೀನಿ. ಓಕೆ, ಹೀಗೆ ಹೂವು ಹಿಂದಗಡೆಯಿಂದ ತಗೊಂಡು ಒಂದು ರೌಂಡು ಸುತ್ಕೊಳ್ಳಿ. ಸಾರಿ, ಇವಾಗ ಗಂಟು ಹಾಕ್ಕೋಬೇಕು. ಸ್ವಲ್ಪ ಇತ್ತಲ್ವ, ಹಾಗಾಗಿ ಇಲ್ಲಿ ಉಲ್ಟಾ ಗಂಟು ಹಾಕ್ತೆ. ಈ ಮೇಲ್ಗಡೆಯಿಂದ ತಗೊಂಡು ಇದ್ರೊಳಗಡೆ ಹೋಗ್ಬೇಕು. ಗಂಟು ಕರೆಕ್ಟಾಗಿ ಕೂರ್ಬೇಕು. ಇದು ಸ್ವಲ್ಪ ಇರೋದಕ್ಕೆ ಹಿಂಗೆ ಅಡ್ಜಸ್ಟ್ ಮಾಡ್ತಾ ಇರೋದು, ಇಲ್ಲಾಂದರೆ ಕರೆಕ್ಟಾಗಿ ಬರ್ತಾ ಇತ್ತು. ಆಗಲೇ ಕಟ್ಟಿದ್ದು ನೋಡಿದ್ರಲ್ಲ, ಆ ರೀತಿನೇ ಬರಬೇಕು. ಈಗ ಒಂದೇ ಸಮ ಕಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ಸುತ್ಕೊಳ್ಳೋಣವಾ? ಓಕೆ, ಇವಾಗ ಎಷ್ಟು ಎಳೆ ಸುತ್ಕೋಬೇಕಪ್ಪ ಅಂದರೆ ಒಂದು ಬುಕ್ಕಲ್ಲಿ ನಲವತ್ತೈದು ಎಳೆ, ಅಂದರೆ ಇಲ್ಲಿಂದ ಒಂದು ಎರಡು ಇದೇ ರೀತಿ ಎಣಿಸ್ಕೊಂಡು ನಲವತ್ತೈದು ಎಳೆ ಸುತ್ಕೋಬೇಕು. ಅದಕ್ಕೆ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದೆ, ದೂರ ದೂರ ಅಂದರೆ ಮಂಚದ ಕಾಲಿಗೋ ಇಲ್ಲ ಅಂದರೆ ಅವ್ರ ಕಿಟಕಿಯಿಂದ ಬಾಗಿಲಿಗೋ ಇಪ್ಪತ್ನಾಲ್ಕು ಎಳೆ ಸುತ್ಕೊಂಡ್ಬಿಟ್ಟು ಅದು ಡಬಲ್ ಮಾಡ್ಕೊಂಬಿಟ್ರೆ ನಿಮ್ಗೆ ಈಸಿ ಆಗುತ್ತೆ ಅಂತ. ಮ್ಯಾಮ್ ನಮ್ಗೆ ಅಷ್ಟು ದೂರ ಆಗಲ್ಲ, ನಮ್ಗೆ ಇದೇ ಥರ ಹೇಳ್ಕೊಡಿ ಅಂತ ಕೆಲವರು ಕೇಳಿದರು. ನಮ್ಗೆ ಅಷ್ಟು ದೂರ ಎಲ್ಲ ಕುತ್ಕೊಂಡು ಕೆಲವರು ಬುಕ್ಕಲ್ಲಿ ಸುತ್ತಾರಲ್ಲ ಆ ಥರ ತೋರಿಸ್ಕೊಡಿ ಅಂತ ಕೇಳಿದರು. ಆ ಥರದವ್ರಿಗೆ ಹೇಗಪ್ಪ ಸುತ್ತಬೇಕು ಅಂದರೆ ಈ ರೀತಿ. ಆ ಕೈ ನೋವು ಬರುತ್ತೆ ಕಣ್ರೋ ಈ ಥರ ಸುತ್ತಿದ್ರೆ, ಅದೇ ಬೆಟ್ರು. ಬಟ್ ನೀವು ತೋರಿಸಿದ್ರಿ ತೋರಿಸಿ ಅಂದಿದ್ದಕ್ಕೆ ಈ ಥರ ತೋರಿಸ್ತಾ ಇರೋದು. ಓಕೆನಾ? ಇಲ್ಲಿಂದ ಒಂದೆಳೆ ಆಗಿರೋದಕ್ಕೆ ನಾನು ಇದನ್ನು ನಲವತ್ತೈದು ಎಳೆ ಸುತ್ಕೋಬೇಕು. ಒಂದು ಎರಡು ಮೂರು ಆಯಿತು, ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು.
ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು. ಓಕೆನಾ? ಈ ರೀತಿ ನಲವತ್ತೈದು ಎಳೆ ಸುತ್ಕೊಂಡೆ ನೋಡಿ. ಒಂದು ಸುತ್ಕೊಳ್ಳೋಕ್ಕೆ ಕೈ ನೋವು ಬಂತಲ್ವಾ, ಅದಕ್ಕೆ ಹೇಳೋದು ನಾವು. ಯಾಕಂದರೆ ಒಂದಕ್ಕೇನು ಸುಸ್ತಾಗಲ್ಲ, ಕಂಟಿನ್ಯೂಸ್ ನಾವು ಕುಚ್ಚು ಕಟ್ಟೋದು ಮಾಡ್ತಾ ಇರ್ಬೇಕಲ್ವೇನ್ರಪ್ಪ. ಹಾಗಾಗಿ ಒಂದು ಒಂದೆಳೆ ಇದು ಇದು ಬುಕ್ಕಲ್ಲಿ ಸುತ್ಕೊಳ್ಳೋದ್ಕಿಂತ ದೂರ ದೂರ ಅಂದರೆ ಮಂಚದ ಕಾಲಿಗೋ ಇಲ್ಲ ಅಂದರೆ ಕಿಟಕಿಯಿಂದ ಬಾಗಿಲಿಗೆ ದೂರ ದೂರ ಅವತ್ತು ತೋರಿಸಿದ್ದೀನಿ, ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಆ ರೀತಿ ಸುತ್ಕೊಂಡ್ಬಿಟ್ರೆ ನಿಮ್ಗೆ ಈಸಿ ಆಗಿಬಿಡುತ್ತೆ, ಉದ್ದಕ್ಕಿರುತ್ತೆ. ನೀವು ಎಷ್ಟು ದೂರ ಅರ್ಧ ಸೊ ಅರ್ಧವರೆಗೂ ಬಂದೋಗುತ್ತೆ. ಇವಾಗ ಈ ರೀತಿ ತೊಗೊಂಡ್ರಲ್ಲ, ಕಟ್ ಮಾಡ್ಕೊಂಡ್ರಲ್ಲ, ಇವೆರಡನ್ನು ಸೇರಿಸಿದ್ರೆ ತೊಂಬತ್ತಾಯಿತು. ಇದನ್ನು ಕಟ್ ಮಾಡಿ ಏರಿಸ್ಕೋಬೇಕು ನೋಡಿ. ಏರಿಸ್ಕೊಳ್ಳೋದನ್ನು ಅಷ್ಟೇ ಈಗ ನೀಟಾಗಿ ಇಸ್ಕು ಇಡಿಸ್ಕೊಂಡು
ಫಸ್ಟ್ ಟೈಮ್ ಆಮೇಲೆ ಇನ್ನೊಂದ್ಸಲ ಆದ್ಮೇಲೆ ಬಂತು.
ಈ ರೀತಿ ಒಂದೇ ಸಲ ಬಂದೋಗುತ್ತೆ. ಓಕೆ, ಏನಾರು ಮಿಸ್ ಆಯಿತು ಅಂದರೆ ಎಲ್ಲ ಟೈಟಾಗಿ ಇಟ್ಕೊಂಡು ಹಿಂಗೆ ಎಳ್ಕೊಂಡ್ರೆ ಆ ಮಿಸ್ ಆಗಿರೋವು ಕೂಡ ಕರೆಕ್ಟಾಗಿ ಬಂದೋಗುತ್ತೆ. ಈ ಥರ ಟೈಟಾಗಿ ನೋಡಿ ಎಲ್ಲವೂ ಬಂದೋಯ್ತು ಈ ರೀತಿ. ಹ್ಞೂ ಇವಾಗ ಈ ಮಧ್ಯಕ್ಕೆ ಎಳ್ಕೊಂಡು ಒಂದೇ ಸಮ ಮಾಡ್ಕೋಬೇಕು. ಓಕೆನಾ? ಓಕೆ, ಇವಾಗ ಏರಿಸ್ಕೊಳ್ಳೋಣ. ಹಿಂದಗಡೆಯಿಂದ ಏರಿಸ್ಕೊಂಡು ಇದನ್ನು ಉದ್ದಕ್ಕೆ ಏರ್ಸಿಟ್ಕೊಂಡು, ಗೋಲ್ಡನ್ನ ಉದ್ದಕ್ಕೆ ಏರ್ಸಿಟ್ಕೊಂಡಿದ್ದೀನಿ. ಇದನ್ನು ಗೋಲ್ಡ್ ದಾರನ ಹತ್ರದಿಂದ ತೋರಿಸಿ ಅಂದ್ರಲ್ಲ, ತೋರಿಸ್ತೀನಿ ನೋಡ್ಕೊಳ್ರು. ಇದು ಕಟ್ಟೋದು ಈಸಿ ಇರುತ್ತೆ. ನೀವು ಕೆಲವೊಬ್ರು ನೋಡಿ ಬಾರ್ಡ್ರ್ ಇರೋದಕ್ಕೆ ಸ್ವಲ್ಪ ಟೈಟ್ ಆಗ್ತಾಯಿದೆ. ಓಕೆ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಈ ರೀತಿ ಎರಡನ್ನೂ ಸೇರಿಸಿ ಈ ರೀತಿ ಕಟ್ಟಿ ಒಂದು ಎರಡು ಮೂರು ರೌಂಡ್ ಕಟ್ಟಿ ಈ ರೀತಿ ಕಟ್ತಾ ಇರ್ತಾರೆ. ಈ ರೀತಿ ಅದನ್ನು ತೋರಿಸ್ಕೊಡ್ತೀನಿ ರೀ. ಯಾಕಂದರೆ ಅದು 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 ಮಾಡೋದ್ರಿಂದ ಕೈ ನೋವು ಬರುತ್ತೆ. ನಾನು ಕೂಡ ಫಸ್ಟ್ ಅದೇ ರೀತಿ ಮಾಡ್ತಾ ಇದ್ದಿದ್ದು. ಇಷ್ಟು ದೂರ ತಗೊತಾರೆ ಅಲ್ವಾ.
ಯಾವುದು?
ಓಕೆ, ಇವಾಗ ನೋಡಿ ಈ ರೀತಿ ಕಟ್ಟಬೇಕು. ಕೆಲವ್ರು ಏನು ಮಾಡ್ತಾರೆ, ಫಸ್ಟ್ ನಾನು ಕೂಡ ಇದನ್ನು ಇದೇ ರೀತಿ ಮಾಡ್ತಾ ಇದ್ದೀನಿ. ಹೆಂಗಪ್ಪ ಅಂದ್ ನೋಡಿ, ಇಷ್ಟೊಂದು ದಾರ ತೊಗೊಂಡ್ಬಿಟ್ಟು ಈಗ ಒಂದು ಕಡೆ ಇಟ್ಕೊಂಡು ಫುಲ್ ಸುತ್ತೋದು. ಈ ದಾರ ಫುಲ್ಲು ಕಡಿಮೆ ತೊಗೊಂಡ್ರೆ ಹಿಂಗೆ ಸುತ್ತಕ್ಕಾಗಲ್ಲ, ಕಟ್ಟೋಕ್ಕಾಗಲ್ಲ ಅನ್ನೋದು ಜಾಸ್ತಿ ದಾರ ಕಟ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ದಾರ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಇದು ತುಂಬ ಜನ ಮಾಡ್ತಾರೆ, ಅದಕ್ಕೆ ಹೇಳ್ತಾರೆ ಈ ರೀತಿ ಮಾಡಬೇಡಿ ಅಂತ. ಈ ಥರ ಒಂದು ಮೂರು ರೌಂಡು ಸುತ್ಕೊಳ್ಳೋದು ಟೈಟಾಗಿ ಸುತ್ಬಿಟ್ಟು ಇವೆರಡನ್ನೂ ಇಟ್ಕೊಂಡು ಗಂಟು ಹಾಕೋದು. ಈ ರೀತಿ ಗಂಟು ಹಾಕಿ ತುಂಬ ಹಿಂಗೆ ಹಿಂಗೆ ಟೈಟಾಗಿ ಎಳಿಬೇಕಲ್ರೋ, ಈ ಪ್ರೆಸರ್ ಬಂದು ಫುಲ್ ಕೈಯಿಂದ ಭುಜದವರೆಗೂ ಬರುತ್ತೆ. ಹಿಂಗೆ ಎಳಿತಾ ಎಳಿತಾ ತುಂಬ ಟೈಟಾಗಿ ಕಟ್ಟಬೇಕು. ಲೂಸಾಗಿ ಕಟ್ಟರೆ ಇದ್ದೋಗಿ ಬಿದ್ದೋಗುತ್ತಲ್ವ, ಅದು ಅಳ್ಸೋಗುತ್ತಲ್ವ. ಹಾಗಾಗಿ ಇದನ್ನು ಎರಡು ರೌಂಡ್ ಕಟ್ಟಬೇಕು.
ಹಾಂ, ಈ ರೀತಿ ಈ ಕಟ್ಟಿದಾಗ ಹಿಂಗೆ ಟೈಟಾಗಿ ನಾವು ಎಳಿತಿದ್ದೀವಿ ಅಂದಾಗ ಎರಡೂ ಪ್ರೆಸರು ಇಲ್ಲಿಂದ ಮತ್ತು ಇಲ್ಲಿಂದ ಪೂರ್ತಿ ಶೋಲ್ಡರ್ವರೆಗೂ ಹೋಗುತ್ತೆ, ಭುಜದವರೆಗೂ ಹೋಗಿ ಅಲ್ಲಿ ಪೇಯ್ನ್ ಬರುತ್ತೆ. ಒಂದು ಕುಚ್ಚು ಸೀರೆ ಕಟ್ಟೋದ್ರೊಳಗಡೆ ನಿಮಗೆ ಸಾಕಾಗ ಅಯ್ಯಪ್ಪ ಸಾಕಪ್ಪ ಎತ್ತಿಟ್ಬಿಡೋಣ ಅನ್ನೋ ಫೀಲ್ ಬಂದ್ಬಿಡುತ್ತೆ. ಅದಕ್ಕೇ ನಾನು ಆ ರೀತಿ ಕಟ್ಟಬೇಡಿ ಅಂತೇಳಿ ನಾನು ಇದನ್ನು ಸೂಜಿಲಿ ನಿಮ್ಗೆ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇರೋದು. ನೋಡಿ, ಈ ರೀತಿ ಕಟ್ ಮಾಡಿ ಮತ್ತು ಅದು ಈ ರೀತಿ ಆ ಕಡೆ ಒಂದು ಈ ಕಡೆ ಒಂದು ಬರುತ್ತೆ. ಇದನ್ನು ಕೂಡ ನಾವು ಆ ಕಡೆ ಒಂದು ಈ ಕಡೆ ಮಾಡ್ಕೋಬೋದು. ಫಸ್ಟೇ ಬಿಟ್ಟಿರ್ತೀವಲ್ಲ ಎಳೆ, ಅದನ್ನ ಮಾಡ್ಕೋಬೋದು. ಬಟ್ ಹಿಂಗೆ ಕಂದು ಒಂದು ಒಂದು ನಮಗೆ ಕೈ ನೋವು ಬರುತ್ತೆ ಅನ್ನೋ ಕಾರಣಕ್ಕೆ ಅದು ಬೇಡ. ನಮಗೆ ಯಾವಾಗಲೂ ಈಸಿಯಾಗಿರೋದನ್ನೇ ಮಾಡಬೇಕು. ಯಾಕಂದರೆ ಸ್ಯಾರಿ ಕುಚ್ಚು ಹಾಕೋದ್ರೊಳಗೆ ಅಯ್ಯೋ ಸಾಕಪ್ಪ ಎಷ್ಟೊತ್ತಿಗೆ ಮುಗೀತು ಅನ್ನೋ ಥರ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಸಿಯಾಗಿ ಮಾಡಿದ್ರೆ ಎಷ್ಟು ಬೇಗ ಎಷ್ಟು ಸೀರೆ ಆದರೂ ಕಟ್ಕೋಬೋದು, ಇನ್ನು ಎರಡಾದರೂ ಕಟ್ಕೋಬೋದು. ಓಕೆ, ಕಂಟಿನ್ಯೂಸ್ ಆಗಿ ಕಟ್ಟಕ್ಕೆ ಹೋಗ್ಬೇಡಿ, ಸುಸ್ತಾಗುತ್ತೆ. ಅರ್ಧ ಕಟ್ಟಿ ಗ್ಯಾಪ್ ಕೊಟ್ಕೊಂಡು ಕಟ್ಟಿ, ಅವಾಗ ನಿಮಗೆ ಸುಸ್ತು ಆಗಲ್ಲ, ಪೇಯ್ನು ಬರಲ್ಲ. ಓಕೆ, ನೋಡಿ ಹಿಂದಿಂದ ತಗೊಳ್ಳಿ, ಒಂದೇ ಸಮ ಮಾಡ್ಕೊಳ್ಳಿ. ನೋಡಿ ಇದು ಎಷ್ಟು ಈಸಿ ಸೂಜಿಯಿಂದ ಮಾಡೋದು. ನಿಮ್ಗೆ ಎರಡೂ ಕಡೆ ಈ ಥರ ಬೇಕು ಅಂತಂದವರು ಸ್ಟಾರ್ಟಿಂಗಲ್ಲಿ ಈ ರೀತಿ ಬಿಟ್ಕೊಳ್ಳಿ. ಇದು ಈ ರೀತಿ ಸ್ಟಾರ್ಟಿಂಗಲ್ಲಿ ಈ ಥರ ಸೈಡಲ್ಲಿ ಬಿಟ್ಕೊಂಡು ಇಲ್ಲಿ ನೋಡಿ ಸುತ್ಕೊಳ್ಳಿ. ದಾರನೂ ಕಮ್ಮಿ ಸೇವ್ ಆಗುತ್ತೆ, ಗೋಲ್ಡ್ ದಾರ, ಮತ್ತು ಕಟ್ಟೋದು ಕೂಡ ಈಸಿನೇ. ನಾಲ್ಕು ಟೈಟಾಗೂ ಬಂದೋಗುತ್ತೆ. ಈ ರೀತಿ ನಾಲ್ಕು ರೌಂಡು ತಗೋಬೇಕು. ನಾಲ್ಕು ರೌಂಡ್ ತಗೊಂಡು ಈ ರೀತಿ ನೋಡಿ ಗಂಟು ಹಾಕಿದ್ರೆ ಗೋಲ್ಡ್ ದಾರ ಕಮ್ಮಿನೂ ಸೇವ್ ಆಗುತ್ತೆ, ಅದ್ರ ಜೊತೆಗೆ ನಮಗೆ ಕೈ ಕೂಡ ನೋವು ಬರಲ್ಲ. ಇಷ್ಟೇ, ಒಂದು ಕೈ ಟೈಟಾಗಿ ಇಟ್ಕೊಂಡಿರ್ತೀವಿ, ಒಂದು ಕೈಯಲ್ಲಿ ಹಿಂಗೆ ಎಳ್ಕೊಂಡ್ರೆ ಮುಗೀತು. ಅಕಸ್ಮಾತ್ ಒಂದೆಳೆ ಹಿಂಗೇನಾರು ಎಳ್ಕೊಬೇಕಾದ್ರೆ ಮಿಸ್ ಆಗಿ ಬಂತು ಅಂದರೆ ಒಂದೆಳೆ ಈ ರೀತಿ ಲೈನ್ ತೊಗೊಳ್ಳಿ, ಹಿಂಗೆ ಎಳ್ಕೊಳ್ಳಿ. ನೋಡಿ ಒಂದೇ ಸಮ ಬಂದೋಯ್ತು, ಕಾಣಿಸ್ತಿದೆಯೇನ್ರ? ಆಮೇಲೆ ಕಟ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನೊಂದು, ಇನ್ನೂ ಹತ್ರದಲ್ಲಿ ತೋರ್ಸೋಣ. ಇದನ್ನ ಗಂಟು ಹಾಕೋದು, ಒಂದೆಳೆ ಹಾಕೋಣ. ಈ ಕಡೆ ಎಲ್ಲ ಬಂದ್ಬಿಡುತ್ತೆ, ಈ ಬಾರ್ಡ್ರ್ ಇರೋದಕ್ಕೆ ಸ್ವಲ್ಪ ಟೈಟ್ ಆಗುತ್ತೆ. ಓಕೆ ನೋಡಿ ಇಷ್ಟು ಇಟ್ಕೊಂಡು ಇಷ್ಟೇ ಕಟ್ಟೋದು. ಎಷ್ಟು ಈಸಿ ಇರುತ್ತೆ. ಈಸಿ ಇರೋದನ್ನ ಕಷ್ಟಕ್ಕೆ ಮಾಡ್ಕೊಂಡು ಮೈಕೆಲ್ಲ ನೋವು ಮಾಡಿಕೊಂಡು ಒಂದು ಕುಚ್ಚು ಹಾಕೋದ್ರೊಳಗೆ ಸಾಕಪ್ಪ ಅಯ್ಯೋ ಯಾರು ಹಾಕ್ತಾರೆ ಅನ್ನೋ ಫೀಲ್ ಬಂದ್ಬಿಡುತ್ತೆ ನಿಮಗೆ. ಇದು ಕಟ್ಟಿ ಈ ರೀತಿ ಗ್ಯಾಪ್ ಕೊಟ್ಟು ಕೊಟ್ಟು ಕಟ್ಟಿ ದಿನದಲ್ಲಿ ಒಂದು ಸೀರೆ ಆರಾಮಾಗಿ ಎರಡು ಸೀರೆನೂ ಕಟ್ಬೋದು. ಒಂದು ದಾರ ಉದ್ದಕ್ಕೆ ಏರಿಸ್ಕೊಂಡ್ಬಿಟ್ಟು ಅರ್ಧ ಕಟ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಬೇರೆ ಕೆಲಸ ಮಾಡ್ಕೊಂಡು ಬಂದು ಕೂತ್ಕೊಳ್ಳಿ, ಇನ್ನು ಅರ್ಧ ಕಟ್ಕೊಳ್ಳಿ. ನಿಮಗೆ ಸುಸ್ತು ಆಗಲ್ಲ, ಕೈ ನೋವು ಬರಲ್ಲ, ಕಟ್ದಂಗೂ ಅನಿಸಲ್ಲ, ಬೇಗನೂ ಮುಗ್ದೋಗ್ಬಿಡುತ್ತೆ. ನೋಡಿ ಈಗ ನಾನು ಕೆಲಸ ಮಾಡ್ಕೊಂಡೇ ಮನೇಲಿ ಹೋಗಿ ಸ್ವಲ್ಪ ಹೊತ್ತು ಕಟ್ಕೊಂಬರ್ತೀನಿ. ಇಲ್ಲಿ ಮಧ್ಯಾಹ್ನ ಒಂದು ಸಹ ಕ್ಲಾಸ್ ಮುಗಿದ್ಮೇಲೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲಾಸ್ ಮುಗಿದ್ಮೇಲೆ ಒಂದು ಅರ್ಧ ಗಂಟೆ ಮಾತಾಡಿಕೊಂಡೆ ಕಟ್ಟಿ ಕಟ್ ಮುಗಿಸ್ಬಿಡ್ತೀನಿ, ಹಾಗೆ ಹೋಯ್ತು.
ನೋಡಿ, ಬೇಬಿ ಕುಚ್ಚು ಈ ಥರದ ಸಿಂಪಲ್ ಇದ್ರೆ ನಾನು ಕೊಡೋಕ್ಕೆ ಹೋಗಲ್ಲ, ನಾನೇ ಫ್ರೀ ಇದ್ದಾಗ ಫ್ರೀ ಇದ್ದಾಗ ಕಟ್ಬಿಡ್ತೀನಿ. ಟೈಮ್ ಪಾಸು ಆಗುತ್ತೆ, ಜೊತೆಗೆ ಬೇಗನೂ ಮುಗಿದು ಹೋಗುತ್ತೆ ಇದು. ನೋಡಿ, ಹಿಂದಗಡೆಯಿಂದ ತಗೊಳ್ಳಿ, ಹಿಂಗೆ ಪೂರ್ತಿ ಎಳ್ಕೋಬೇಕು. ಇದು ಲಾಸ್ಟಲ್ಲಿ ಗಂಟಿರೋದ್ರಿಂದ ಟೈಟ್ ಇರುತ್ತೆ. ಓಕೆ, ಈ ರೀತಿ ಹಾಕ್ಕೊಂಡು ಕಟ್ಟಿದ್ರೆ ಮುಗೀತು.
ಬೇಡ ಬೇಡ, ಬಾಬಿನ್ ತೆಗಿಬೇಕಮ್ಮ.
ನೋಡಿ, ಇವಾಗ ಕರೆಕ್ಟಾಗಿ ಮೂರು ಮೂರೇ ಬಂತಲ್ವೇನ್ರಪ್ಪ? ಆ ರೀತಿ ಕರೆಕ್ಟಾಗಿ ಬಂದೋಗುತ್ತೆ. ಹ್ಞೂ ಕಟ್ಟಿದ್ರೆ ಫಿನಿಶ್ ಆಯಿತು.
ಇದು ಅದು ಹಾಕಿ ಮಿಷಿನ್ಗೆ ಹೋಗ್ಲಿ.
ಓಕೆ,
ಇದು ಆಗುತ್ತಾ? ಬೆಳಕು ಬೇಕು ಅಂದ್ರೆ
ನೋಡಿ, ಇದು ಫಿನಿಶ್ ಆಯಿತು.
ಹಾಂ, ಇದು ಸರಿ.
ಹ್ಞೂ ಈಗ
ಇಸ್ಕೊಳ್ಳಿ, ಇಸ್ಕೊಳ್ಳಿ. ಮೇಲೆ ಮೇಲೆ ಇದೆ.
ಸ್ವಲ್ಪ ಇತ್ತಲ್ವ ಅಡ್ಜಸ್ಟ್ ಮಾಡೋಕ್ಕೆ ಹೋಗಿದ್ದು, ಒಂದೇ ಸಮ ಈ ಕಟ್ ತೆಗೆದ್ಬಿಟ್ಟು ಹಿಂಗೆ ಇಟ್ಕೊಂಡು ಒಂದೇ ಸಮ ಕಟ್ ಮಾಡಿಕೊಂಡ್ರೆ ಮುಗಿದೋಯ್ತು. ಕರೆಕ್ಟಾಗಿ ಬಂತಾ? ಮೂರು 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 ಇದೇ ರೀತಿ ಎರಡಿದ್ರು ಈ ಲಾಸ್ಟಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ಲ? ಓಕೆ, ನೋಡಿದ್ರಲ್ವ ಯಾವ ರೀತಿ ಕಡಿಮೆ ಇದ್ದಾಗ ಇದನ್ನ ಯಾವ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಮೂರು ಮೂರೇ ಕೂರಿಸ್ಕೋಬೇಕು, ಇಲ್ಲ ಎರಡೆರಡು ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ದೆ. ಮತ್ತು ಬೇಬಿ ಕುಚ್ಚು ಫಸ್ಟ್ ಟೈಮ್ ಮಾಡೋರು ನೋಡ್ಕೊಂಡಿದ್ರೆ ಇದೇ ರೀತಿ ಮಾಡಿಕೊಂಡು ನಿಮ್ಮ ಸ್ಯಾರಿಗಳಿಗೆ ಕಟ್ಕೊಳ್ಳಿ, ಆಯಿತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.